ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಪೇಪರ್ನಿಂದ ಫ್ರಾಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಶೀಟು, ನಾನು ಮೆಜ ಯಾವುದೇ ಮೆಜರ್ಮೆಂಟ್ ತೊಗೊಂಡಿಲ್ಲ. ಇದು ಹೇಗಿರಬೇಕು ಶೀಟು ಅಂತಂದರೆ, ನೀವು ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಹಾಫ್ಗೆ ತಿರ್ಗಾ ಈ ಥರ ಮಾಡಿದಾಗ ಇದು ಒಂದು ಸ್ಕ್ವೇರ್ ಆಗುತ್ತೆ, ಮತ್ತು ಇದನ್ನು ಈ ಥರ ಮಾಡಿದಾಗ ಸ್ಕ್ವೇರ್ ಆಗುತ್ತೆ. ಈ ಥರ ಮಾಡಿಕೊಂಡು ಇಲ್ಲಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನ ನೀವು ಕಟ್ ಮಾಡ್ಕೊಂಬಿಡ್ಬೇಕು. ಆವಾಗ ಅದು ಎರಡು ಈಕ್ವಲ್ ಸ್ಕ್ವೇರ್ ಇರೋ ಈ ಥರ ಶೀಟ್ ನಿಮಗೆ ಸಿಗುತ್ತೆ. ನಾನು ಆಲ್ರೆಡಿ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಈಗ ನಾವು ಇಲ್ಲಿ ಒಂದು ಸೈಡ್ ನಾವೇನು ಟ್ರಯಾಂಗಲ್ ಥರ ಶೇಪಲ್ಲಿ ಇದು ಮಾಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ರಿವರ್ಸ್ ಇನ್ನೊಂದು ಕಡೆಯಿಂದ ನಾನು ಮಾಡ್ತಾ ಇದ್ದೀನಿ. ಅದೇ ಥರ ಈ ಸ್ಕ್ವೇರ್ಗೂ ಅದೇ ಥರ ಮಾಡ್ಕೋಬೇಕು ನೋಡಿ, ಈ ಥರ. ಇವಾಗ ಹೀಗೆ ಹೀಗಾಯಿತು. ಮತ್ತು ಇವಾಗ ನಾವು ಸೆಂಟರಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಅಂದರೆ ನಾವು ಪ್ಲಸ್ ಪ್ಲಸ್ ಮಾಡ್ಕೋಬೇಕು ಇವಾಗ ಈ ಥರ. ಮತ್ತು ಇಲ್ಲಿ ಇಲ್ಲಿಂದ ಈ ಸೆಂಟರ್ ಮಾರ್ಕ್ಗೆ ಹೀಗೆ ಫೋಲ್ಡ್ ಮಾಡಿದಾಗ ಈ ಸ್ಕ್ವೇರ್ಗೆ ಇದು ಪ್ಲಸ್ ಆಗುತ್ತೆ, ಮತ್ತು ಈ ಸ್ಕ್ವೇರ್ಗೂ ಕೂಡ ಆಯಿತು. ಇವಾಗೆಲ್ಲ ಆಯಿತು ನೋಡಿ. ಈ ರೀತಿ ಮಾರ್ಕ್ಸ್ ಬರುತ್ತೆ, ಇಂಟು ಮತ್ತು ಪ್ಲಸ್ ಎರಡು ಸ್ಕ್ವೇರ್ಗೂ ಕೂಡ ಅದೇ ಥರ ಬಂದಿದೆ. ಈಗ ನಾವು ಈ ಸ್ಕ್ವೇರ್ಗೆ ಈ ಸೆ ಈ ಸೆಂಟರ್ ಲೈನ್ ಏನಿಲ್ಲ ಇರುತ್ತಲ್ಲ, ಇದನ್ನು ಈ ರೀತಿ ಇಟ್ಕೊಂಡು ಹೀಗೆ ಸೆಂಟರಿಂದ ಹೀಗೆ ಮಾಡಿ ಹೀಗೆ ಫೋಲ್ಡ್ ಮಾಡಿಕೊಂಡು ಹೀಗೆ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಅದೇ ಥರ ಈ ಕಡೆನೂ ಕೂಡ ಹೀಗೆ ಹೀಗೆ ಕೂಡಿಸ್ಕೊಂಡು ಈ ಥರ ನೋಡಿ, ಈ ಥರ ಆಯಿತು, ಈ ಥರ ಆಯಿತು. ಈಗ ಈಗ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋಬೇಕು ಈ ಥರ. ಮತ್ತು ಈ ಕಡೆನೂ ಅದೇ ಥರ ಹೀಗೆ ಫೋಲ್ಡ್ ಮಾಡಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಈ ಥರ ಆಗಿದೆ. ಈಗ ಈ ಒಂದು ಫೋಲ್ಡ್ ಏನು ಹೀಗೆ ಮಾಡಿರ್ತೀವಲ್ಲ, ಈ ಥರ ಹೀಗೆ ಹೀಗೆ ಮಾಡಿರ್ತೀವಲ್ಲ, ಇದನ್ನು ಮತ್ತೆ ನಾವು ಈ ಕಾರ್ನರ್ಗೆ ಈ ಕಾರ್ನರ್ಗೆ ಈ ಥರ ಬರೋ ಥರ ಹೀಗೆ ಅದನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡ್ರೆ ಸ್ವಲ್ಪ ಆಚೆ ಬರುತ್ತೆ, ಈ ಥರ ಸ್ವಲ್ಪ ಆಚೆ ಬರುತ್ತೆ. ಮತ್ತು ನೀಟಾಗಿ ಇದನ್ನು ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಅದೇ ಥರ ಇಲ್ಲೂ ಕೂಡ ಹೀಗೆ ಸ್ವಲ್ಪ ಇದು ಕಾಲು ಈ ಥರ. ಇವಾಗ ಉಲ್ಟಾ ಉಲ್ಟಾ ಇಟ್ಕೊಂಡು ನೋಡಿ, ಈ ಥರ ಉಲ್ಟಾ ಇಟ್ಕೊತಾ ಇದ್ದೀನಿ. ಉಲ್ಟಾ ಇಟ್ಕೊಂಡು ನೋಡಿ, ಇಲ್ಲಿ ಒಳಗಡೆ ಈ ರೀತಿ ಲೈನ್ ಬಂದಿರುತ್ತಲ್ಲ, ಆ ಕಡೆ ಅಲ್ಲ, ಇನ್ನೊಂದು ಕಡೆ ಇನ್ನೊಂದು ಕಡೆ ನಾವು ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಹೀಗೆ ಹೀಗೆ ಮತ್ತು ಹೀಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ನೀಟಾಗಿ ಈ ಥರ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಒಂದು ಸಲ ಹೀಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಹೀಗೆ ತಗೊಂಡು ಇದರಲ್ಲಿ ನಮಗೆ ಈ ಫೋಲ್ಡ್ ಮಾಡಿರ್ತೀವಲ್ಲ, ಇದರಲ್ಲಿ ಈ ರೀತಿ ಹೋಲ್ಸ್ ಇರುತ್ತೆ, ಈ ಥರ ಈ ಥರ ಬಂದಿರುತ್ತೆ ಇಲ್ಲಿ ಇಲ್ಲಿ. ಇದರಲ್ಲಿ ನಾವು ಇದನ್ನು ಹೀಗೆ ಓಡಿಸ್ಬೇಕು. ಓಡಿಸಿ ಅದನ್ನ ಲಾಕ್ ಮಾಡಬೇಕು. ನೋಡಿ, ಇವಾಗ ಇದನ್ನು ಹೀಗೆ ಓಡಿಸಿದ್ದೀನಿ, ಓಡಿಸಿ ಲಾಕ್ ಮಾಡಿದ್ದೀನಿ ಒಂದು ಕಡೆದು. ಅದೇ ಥರ ಈ ಕಡೆದು ಈ ಥರ ಓಡಿಸ್ಬಿಟ್ಟು ಇವಾಗ ಲಾಕ್ ಆಗಿದೆ ನೀಟಾಗಿ, ಆಯಿತಾ? ಈಗ ಲಾಕ್ ಆಗಿದೆ ನೋಡಿ, ಈ ಥರ ಲಾಕ್ ಆಗಿದೆ. ಲಾಕ್ ಆಯಿತಾ? ಈಗ ಇದನ್ನು ಇಲ್ಲಿ ಸ್ವಲ್ಪ ಒಂದು ಲೈನು ಇಷ್ಟು ಇಷ್ಟು ಬರೋ ಥರ ಈ ಥರ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ಇಷ್ಟು ನೋಡಿ, ಇಷ್ಟು. ಮತ್ತು ಅದನ್ನೇ ಅದೇ ಇದಕ್ಕೇನೆ ಉಲ್ಟಾ ಇಷ್ಟು ಈ ಥರ ನೀಟಾಗಿ ಫೋಲ್ಡ್ ಮಾಡಿ ನೀಟಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದು ಕೂತ್ಕೊಳ್ಳುತ್ತೆ ನೋಡಿ. ನೋಡಿ, ಫ್ರಾಗು ರೆಡಿಯಾಗಿದೆ ಇವಾಗ. ನೋಡಿ, ಇವಾಗ ನಾನು ಫ್ರಾ ಫ್ರಾಗು ಹೇಗೆ ಹಾಪಿಂಗ್ ಮಾಡುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಹೀಗೆ ಒಂದು ಸಲ ಪ್ರೆಸ್ ಮಾಡಿದ್ರೆ ಫ್ರಾಗು ಹಾಪ್ ಮಾಡ್ತು. Thank you friends, thank you so much. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಲ್ತ್ಕೊಳ್ಳಿ. ಧನ್ಯವಾದಗಳು.